ಹಾರೂಗೇರಿ ಪುರಸಭೆಯ ಸನ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಾರದ ಸಂತೆ ಕರ ಹರಾಜು ಪ್ರಕ್ರಿಯೆ. ಹಾರೂಗೇರಿ ಪುರಸಭೆಯ ಸನ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಾರದ ಸಂತೆ ಕರ, ದಿನದ ಸಂತೆ ಕರ ಹಾಗೂ ಮುಗಳಖೋಡ್ ರಸ್ತೆಗೆ ಹೊಂದಿರುವ ಸಾರ್ವಜನಿಕ ಶೌಚಾಲಯ ಬಳಕೆ ಶುಲ್ಕ ವಸೂಲಾತಿ ಹರಾಜು ಪ್ರಕ್ರಿಯೆ ನಡೆಯಿತು. ಹಾರೂಗೇರಿ ಪುರಸಭೆ ಸಭಾಭವನದಲ್ಲಿ ಜರುಗಿತು. ಅಧ್ಯಕ್ಷತೆರಾದ ವಸಂತ ಲಾಡಿಯವರ ಸಮ್ಮುಖದಲ್ಲಿ ಹರಾಜಿನಲ್ಲಿ ಬಿಡದಾರರಿಗೆ ಮುಖ್ಯ ಅಧಿಕಾರಿ ಅಭಿಷೇಕ್ ಪಾಂಡೆಯವರು ಪುರಸಭೆ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ನಾಲ್ಕರ ಹರಾಜು ಷರತ್ತುಗಳನ್ನು ಓದಿ ತಿಳಿಸಿದರು. ಸಂತೆ ಕರ, ದಿನದ ಸಂತೆ ಕರ ಶುಲ್ಕ ವಸೂಲಾತಿ ಹರಾಜು ಅಂತಿಮವಾಗಿ ರೂಪಾಯಿ
ಸಂತೆ ಕರ. ದಿನದ ಸಂತೆ ಕರ ಶುಲ್ಕ ವಸೂಲಾತಿ ಹರಾಜು ಅಂತಿಮವಾಗಿ ಹದಿನೈದು ಲಕ್ಷ ಅರವತ್ತೈದು ಸಾವಿರ ರೂಪಾಯಿಗಳಿಗೆ ಶಂಕರ್ ಮುರ್ಯಪ್ಪ ಅಥಣಿ ಅವರು ಬೇಡಿ ತಮ್ಮದಾಗಿಸಿಕೊಂಡಿದ್ದಾರೆ.
ಐದು ರೂಪಾಯಿಗಳಿಗೆ ಕಿರಣ್ ಪರಪ್ಪ ಕಾಂಬ್ಳೆ ಅವರು ಬೇಡಿ ಪಡೆದರು. ಉಪಾಧ್ಯಕ್ಷರಾದ ಬಸಪ್ಪ ಅರಕೇರಿ, ಪುರಸಭೆ ಸದಸ್ಯರು, ಪುರಸಭೆ ನಾಮನಿರ್ದೇಶಿತ ಸದಸ್ಯರು, ಪುರಸಭೆ ಸಿಬ್ಬಂದಿ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ ಸನ್ನಿಕನವರು, ಯುಕೆ ಫಸ್ಟ್ ನ್ಯೂಸ್, ರಾಯಬಾಗ್.
ಇನ್ನೊಂದು ರಿಕ್ವೆಸ್ಟ್ ಅಂದ್ರೆ
ಯಾರಿಗೆ ಇವ್ರು ಮೂರು ಜನಕ್ಕೆ ಇವ್ರು ತಿಂಡಿ ಆ ಸಂತೋಷ ಹೇಳೋದು ಕರೆಕ್ಟ್ ಅದ.
ಹಾಂ
ಯಾಕಂದ್ರೆ ಮುಂದಿನ ಸಲ ಕೋರ್ಟ್
ಇನ್ನೊಂದು ಒಂದು ಕ್ಲಿಯರ್ ಮಾಡ್ತಾನೆ. ಇಲ್ಲಿ ನೀವು ಏನಿಲ್ಲ, ದ್ವೇಷ ಅದು ಇದು ಅವ ಇವ ಇಲ್ಲ, ಎಲ್ಲ ನಾವು ಒಂದು ಊರವ್ರು ಇದೀವು, ಇಲ್ಲ ಇಲ್ಲೇ ಇರೋರು. ಪಾರ್ಟಿ ಪಕ್ಷ ಪಂಗಡ ಸುಡ್ಗಾಡ ಏನು ಸಂಬಂಧ ಇಲ್ಲ, ಇಲ್ಲಿ ಎಲ್ಲರಿಗೂ ಒಂದಿರ್ತೈತಿ. ಈಗ ಒಬ್ಬನ ಅವನು ಅವನು ಏಸ್ ಬಿಡುನು, ಅವನು ಲಾಸ್ ಮಾಡೋನು, ಇವ್ನು ಲಾಸ್ ಮಾಡೋನು, ಅದು ಉದ್ದೇಶ ಅಂತ ಮೊದಲು ಇಟ್ಕೋಬೇಡ್ರಿ. ನಿಮ್ದು ಏನು ಕೆಪಾಸಿಟಿ ಐತ್ಲೆ ನಿಮ್ಗೆ ಸಿಕ್ಕರೆ ನಿಮ್ಗೆ ಸಿಗ್ತೈತಿ. ಬಿಡ್ ಅಂದ್ರೆ ಬಿಡ, ಯಾವ ಬೇಡ್ತಾರಲ್ಲ ಯಾವ ಯಾವ ಇದನ್ನ ಇರ್ತೈತಿ ಅದ್ರ ಪ್ರಕಾರ ಇಲ್ಲೆಲ್ಲ ತೆರೆದ ಇದನ್ನ ಇರ್ತೈತಿ, ಓಪನ್ ಐತಿ, ಏನು ಮುಚ್ಚಿ ಮರ್ಯಾದಿಲ್ಲ. ಒಂದೇ ಏನ ಈಗ ಲಾಸ್ಟ್ ಟೈಮ್ ಆತ್ಲ ಕೋರ್ಟ್ಗೆ ಹೋಗಕ್ಕೂ ಆಪ್ಷನ್ ಕೊಟ್ಟಿಲ್ಲ. ಇದ್ರಾಗ ಎಲ್ಲ ಕರೆಕ್ಟ್ ಪಾಯಿಂಟ್ಸ್ ಆಕೈತಿ. ಕಾನೂನು ಪ್ರಕಾರ ಏನು ಮಾಡ್ಬೇಕು, ಆ ಡೇಟ್ ಪ್ರಕಾರ ಈಗ ಒಂದು ಮುಂದಿನ ಡೇಟ್ನಾಗ ಐತಿ, ಆ ಡೇಟ್ನಾಗ ದುಡ್ಡು ಕಟ್ಟಲೇಬೇಕು. ಇವತ್ತೇನು ಕಟ್ಟಬೇಕು ಇವತ್ತು ಕಟ್ಟಬೇಕು. ನಾ ಇಲ್ಲಪ್ಪ ಮುಂದೆ ಇನ್ನೊಂದು ಸ್ವಲ್ಪ ಟೈಮ್ ಕೊಡ್ರಿ, ನಾವು ಲೆಟರ್ ಕೊಡ್ತೀನಿ, ಯಾವುದಕ್ಕೂ ಆಪ್ಷನ್ ಇಲ್ಲ. ಮುಂದೆ ಸಾರ್ವಜನಿಕರಿಂದ ಯಾವ ಸಂತಿ ಇದ್ರಿಂದ ಅವ್ರಿಗೂ ಯಾವುದೂ ಆಪ್ಷನ್ ಇರ್ತದೆ. ಇನ್ನೊಂದು ಮೂರು ಮಂದಿ ಕೂಡ ಚರ್ಚೆ ಮಾಡ್ತಾರೆ ಮಾಡ್ರಿ.
ನೀವ ನೀವ
ಅಭಿಷೇಕ್ ಪಾಂಡೆ, ಮುಖ್ಯಾಧಿಕಾರಿ, ಪುರಸಭೆ ಹಾರುಗೇರಿ. ಇವತ್ತಿನ ದಿವಸ ಹಾರುಗೇರಿ ಪುರಸಭೆಯಿಂದ ಸನ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೆಯ ಸಾಲಿನ ಸಂತೆ ಹರಾಜನ್ನು ಆ, ಜರುಗಿಸಿದ್ದು, ಇವತ್ತಿನ ದಿವಸ ನಮ್ಮ ಸಂತೆ ಹರಾಜನ್ನು ಶ್ರೀ ಶಂಕರ್ ಮ್, ಮಲ್ಗಪ್ಪ ಅಥಣಿ ಇವರು ಹದಿನೈದು ಲಕ್ಷ ಏಳು ಸಾವಿರ ಮಾಗಣಿ ಬೇಡಿ ತಗೊಂಡಿದ್ದಾರೆ. ಹಾಗೂ ಮುಗುಳುಕೋಡ್ ರಸ್ತೆಯಲ್ಲಿರುವ ಶೌಚಾಲಯವನ್ನು ಆ, ರವಿ ಆ, ಕಾಂಬ್ಳೆ ಇವರು ನಲವತ್ತಾರು ಸಾವಿರದ ಐದುನೂರ ಐದು ರೂಪಾಯಿಗೆ ಮಾಗಡಿ ಅಂದರೆ ಸಂತೆಯಲ್ಲಿ ಹರಾಜು ಬೇಡಿ ಅವರು ಪಡ್ಕೊಂಡಿದ್ದಾರೆ.
ಸರ್ ಇದು ಅಥವಾ ವಾರದ
ಆ, ಈಗ ಇವತ್ತಿನ ದಿವಸ ಸರ್ ಅವ್ರು ಆಲ್ರೆಡಿ ಒಂದೊಂದು ಲಕ್ಷ ರೂಪಾಯಿ ಡಿ ಡಿ ಕೊಟ್ಟಿದ್ದಾರೆ. ಉಳಿದಿದ್ದ ಅಮೌಂಟ್ ಇವತ್ತು ಅವರು ಇವತ್ತು ಅಥವಾ ಬ್ಯಾಂಕ್ ಕ್ಲೋಸಿಂಗ್ ಮಾರ್ಚ್ ಇರೋದ್ರಿಂದ ನಾಳೆ ಈವ್ನಿಂಗ್ ತನಕ ಟೈಮ್ ಕೊಟ್ಟಿದ್ದೀವಿ. ನಾಳೆ ಬಂದು ಅವ್ರು ಅರ್ಧ ಅಮೌಂಟ್ ಕಟ್ಟಬೇಕು. ಉಳಿದಿದ್ದ ಅಮೌಂಟ್ ಒಂದನೇ ತಾರೀಕಿನ ನಂತರ ಅವ್ರು ಬಂದು ಕ್ಲಿಯರ್ ಮಾಡಬೇಕು.
ಸರ್, ಈಗ ಸಂತೆ ಕರ ಒಳಗೆ ಇಂತಿಷ್ಟು ಈ ವ್ಯಾಪಾರಸ್ಥರಿಗೆ ಇಂತಿಷ್ಟು ಅಂತ ಏನು ಪ್ರೊಸೀಜರ್ ಐತಿ?
ಅದ ಅದ ಸರ್, ಒಂದು ಚಾರ್ಟ್ ಮಾಡೀವಿ ಸರ್. ಎಲ್ಲ ಸದಸ್ಯರು ಹೇಳಿದ್ದಾರೆ, ಅಧ್ಯಕ್ಷರು. ಅದರದ್ದು ಒಂದು ಚಾರ್ಟ್ ಮಾಡಿ ಬ್ಯಾನರ್ ಮಾಡಿ ಹೊರಗಡೆ ಹಚ್ತೀವಿ. ಎಷ್ಟು ಅದ ಬುಟ್ಟಿಗೆ ಏನು, ಯಾವ ಐಟಮ್ಸ್ಗೆ ಏನು ದರ ಅದ, ಅದು ನಾವು ಪ್ರಕಟಣೆ ಮಾಡ್ತೀವಿ ಸರ್. ಅದು
ಈ ದರಕ್ಕಿಂತ ಹೆಚ್ಚಿನ ದರ ತೊಗೊಂಡು ಬಂದ್ರೆ ಸರ್ ಅವ್ರ ಮೇಲೆ ಏನು?
ಅದು ಆ್ಯಕ್ಷನ್ ಅದ ಕಾನೂನಲ್ಲಿ. ಅವತ್ತು ಎಲ್ಲ ಖಡಾಖಂಡಿತವಾಗಿ ಅವ್ರಿಗೆ ಹೇಳೀವಿ. ಬಾಡಿ ಅದ, ಎಲ್ಲ ಸದಸ್ಯರು ಈ ವಿಷಯ ಪ್ರಸ್ತಾಪ ಮಾಡಿದ್ದಾರೆ. ನೀವು ದರಕ್ಕಿಂತ ಹೆಚ್ಚಿಗೆ ತೊಗೊಂಡ್ರೆ ಅಂದ್ರೆ ನಮ್ಮ ಗಮನಕ್ಕೆ ಬರ್ತಾ ಫಸ್ಟ್ ಟೈಮ್ ಫೈವ್ ಹಂಡ್ರೆಡ್ ದಂಡ, ಎರಡನೇ ಸಲ ಅವ್ರ ಮೇಲೆ ಟೆಂಡರ್ ರದ್ದು ಮಾಡಿ ನೆಕ್ಸ್ಟ್ ಮರು ಟೆಂಡರ್ ಮಾಡೋ ಪ್ರೊವಿಷನ್ ಅದ.
ಸರ್, ನಿಮ್ಮ ಪುರಸಭೆ ವತಿಯಿಂದ ಎಷ್ಟು ಐತ್ರಿ ಇಲ್ಲೆಲ್ಲ?
ನಮ್ಮ ಪುರಸಭೆ ವತಿಯಿಂದ ಏಳು ಲಕ್ಷ ತೊಂಬತ್ತೆರಡು ಸಾವಿರ ರೂಪಾಯಿ ಐತಿ.
ಸಂತೆ ಕರ ಸರ್.
ಹಾಂ, ಸಂತೆ ಕರ.
ಆಮೇಲೆ ಶೌಚಾಲಯ?
ಆಮೇಲೆ ಶೌಚಾಲಯದ ನಲ್ವತ್ತಾರು ಸಾವಿರ ಐದುನೂರು ಆಯಿತು. ಅದು ಸರ್ಕಾರ ದರಕ್ಕಿಂತ ಹೆಚ್ಚಿಗೆ ಬಂದಿದೆ. ಸರ್ಕಾರಕ್ಕೇನು ಲಾಸ್ ಆಗಿಲ್ಲ, ಆದ್ರೆ ಸರ್ಕಾರ ದರಕ್ಕಿಂತ ಹೆಚ್ಚಿಗೆ ದರಕ್ಕೆ ನಾವು ಇವತ್ತು ಇದು ಬಂದದ್ದು, ಬೇಡಿಕೆ ಬಂದದ್ದು.
ಆಯ್ತು ಸರ್.